ನಮಗೆ ಮೊನ್ನೆ ಎ ಸಿ ಪಿ ಸಾಹೇಬರು ಕೇಶಾಪುರ ಪಿ ಎಸ್ ಸಿಗೆ ಹೋಗಿ ಸರ್ ಸುಜಾತ ಹಂಡಿಯನ್ನು ಕೇಸಲ್ಲಿ ಅರೆಸ್ಟ್ ಮಾಡೋದಿದೆ, ಸ್ವಲ್ಪ ಹೆಲ್ಪ್ ಮಾಡ್ಲಿಕ್ಕೆ ಬನ್ನಿ, ಎಲ್ಲ ಕರ್ಕೊಂಡು ಬರೋದೈತಿ, ನಿಮ್ಮ ಸ್ಟೇಷನಿಂದ ನಾಲ್ಕು ಜನ ಸಿಬ್ಬಂದಿ ಕರ್ಕೊಂಡು ಬರ್ರಿ ಅಂತ ನನಗೆ ಹೇಳಿದರು ಫೋನ್ ಮೂಲಕ. ಆ ರೀತಿ ಮತ್ತು ಸಾಹೇಬ್ರು ಹೇಳಿದಾರೆ ಅಂತೇಳಿ ನಮ್ಮ ಸ್ಟೇಷನಿಂದ ಶಕುಂತಲಾ ಮೇಳ ವುಮೆನ್ ಪೊಲೀಸ್ ಸ್ಟೇಷನಿಂದ ಶಕುಂತಲಾ, ರೇಖಾ ಹಾವರಡ್ಡಿ, ಮ್ಯಾಗ್ರೆಟ್ ಹಾಗೂ ನಾನು ಸುನೀತಾ ಡಬ್ಲ್ಯೂ ಪಿ ಸಿ ಅಂತ ಇವ್ರು ಕರ್ಕೊಂಡು ನಾವು ಕೇಶಾಪುರಕ್ಕೆ ಬಂದು ಇಲ್ಲಿಂದ ಅಲ್ಲಿ ಗಾಂಧಿವಾಡ ಆಕಿ ಇದ್ದ ಏರಿಯಾಕ್ಕೆ ಹೋದ್ವಿ. ಅಲ್ಲಿಗೆ ಹೋದ ತಕ್ಷಣ ಅಲ್ಲಿ ಅವಳು, ಆಮೇಲೆ ಅವಳ ತಾಯಿ, ಅವ್ರ ತಮ್ಮ ಅವರೆಲ್ಲ ಇದ್ದರು. ಆ ವೇಳೆಗೆ ನಾವು ಅವಳನ್ನು ಹಿಡ್ಕೊಳ್ಳಿಕ್ಕೆ ಹೋದ್ವಿ. ಅವ್ರ ಜೊತೆ ಇದ್ದ ಹೆಣ್ಮಕ್ಳೆಲ್ಲ ನಮ್ಗೆ ಅಸಭ್ಯ ವರ್ತನೆ ಮಾಡಿ ಎಲ್ಲ ಕಡೆ ಕೈ ಹಾಕಕ್ಕೆ, ಅವರ ಬ್ರದರ್ ಇದ್ದ ಇನ್ನೊಬ್ಬನು, ಅವನು ಎಲ್ಲ ಕೈ ಹಾಕಕ್ಕೆ ಹೋದ. ಆ ಟೈಮ್ನಾಗ ಆಕಿನ ಕ್ಯಾಚ್ ಮಾಡಿ ನಾವು ಹಾಕೋತ್ರಳ ಗಾಡಿ ಒಳಗೆ ಹಾಕುವಾಗನೇ ನಮಗೆ ಒಬ್ಬ ನನಗೆ ಎಡಗಡೆ ಹೊಟ್ಟೆ ಕಚ್ಚಿದ್ಲು. ನಮ್ಮ ಎ ಎಸ್ ಐ ಶಕುಂತಲಾ ಅಂತ ಆಕಿಗೆ ಬಲಗಡೆ ಹೊಟ್ಟೆ ಕಚ್ಚಿದ್ಲು. ಆದರೂ ನಾವು ಬಿಡಲಿಲ್ಲ, ಫೋರ್ಸ್ ಮಾಡ್ಕೆ ಆಕಿನ ಒಳಗಡೆ ಹಾಕಿದ್ವಿ. ಆಕೆ ಜೊತೆ ಅವ್ರ ಸಿಸ್ಟ್ರ್ ವಿಜಯಲಕ್ಷ್ಮಿ ಅಂತ ವಿಜಯ್ ಕ ವಿಜಯ್ ಅಂತ ಇದ್ಲು. ಅವಳಿಗೆ ಆಕಿ ತನ್ನ ಸೀರೆ ಕಳೆದು ಆಕಿಗೆ ಉರ್ಲು ಹಾಕ್ಲಿಕ್ಕೆ ಹೋದ್ಲು ಒಳಗಡೆ. ಬಟ್ ಆ ಸೀರೆ ನಾವು ಕಸ್ಕೊಳಕ್ಕೆ ಹೋದ್ರೆ ಮತ್ತೆ ನಮ್ಮನ್ನು ಒದ್ದು ಬಿಟ್ಲು. ಇನ್ನೊಬ್ಬಾಕಿ ಮ್ಯಾಗ್ರೆಟ್ ಅಂತ ಆಕಿ ಕುತ್ತಿಗೆಗೆ ಬದ್ದು ಬಿಟ್ಲು, ಆಕಿ ಬಿದ್ದು ಬಿಟ್ಲು ಆ ಸೈಡ್. ಅವಳಿಗೆ ಎತ್ತಕ್ಕೆ ಹೋದ್ವಿ, ಅಷ್ಟ್ರೊಳಗೆ ಬಟ್ಟೆ ಕಳೆದ್ಬಿಟ್ಲು. ಏನು ಮಾಡಿದ್ರು ನಮ್ಮ ಬಟ್ಟೆ ಹಾಕೊಳ್ಳೋನೇ ಇಲ್ಲ, ಈ ರೀತಿ ಮಾಡಿದರು.
ಎಷ್ಟು ಮಂದಿ ಇದ್ರಮ್ಮ ನೀವು ಅವತ್ತು?
ನಾಲ್ಕು ಜನ ಇದ್ದು ನಮ್ಮ, ನಾನೊಬ್ಬರು, ಇನ್ನು ಒಂದು ಐದಾರು ಮಂದಿ ನಮ್ಮ ಸಿಬ್ಬಂದಿ ಇದ್ವಿ.
ಅವ್ರನ್ನ ಅರೆಸ್ಟ್ ಮಾಡಕ್ಕೆ ಹೋಗಿ ಈ ರೀತಿ ಹಾಕ್ರಮ್ಮ.
ಹೌದು ರೀ, ಆಕೆ ಒಳಗೆ ಅರೆಸ್ಟ್ ಮಾಡಕ್ಕೆ ಹೋದಾಗ ಈ ರೀತಿ ಆಯಿತು.
ಹಾಂ ಹಾಂ
ಬಟ್ಟೆ ಆಕಿನೇ ಕಚ್ಕೊಂತ ಕಳ್ಸ್ಕೊಂತಾಳ.
ಬಟ್ಟೆ ಆಕಿನೇ ಕಳ್ಕೊಂಡ್ರು ರೀ.
ನಾವು ಹೆಣ್ಮಕ್ಳಾಗಿ ನಾವೇ
ನಾವು ಹೆಣ್ಮಗಳಾಗಿ ಆಕಿ ನಾವು ಹೆಣ್ಮಗಳಾಗಿ ನೀ ಕಳಿಬೇಡಮ್ಮ, ಈ ರೀತಿ ಮಾಡೋದು ತಪ್ಪಾಗತ್ತೆ, ಇದನ್ನು ಹಾಕೋ ಅಂತ ಹೇಳಿದ್ರೆ ತನ್ನ ನಿಕ್ಕರ್ ಕಳೆದು ಅದ್ರೊಳಗಿನ ಪ್ಯಾಡ್ ತೆಗೆದು ನಮ್ಮ ಮಖಕ್ಕೆ ಎಸೆದ್ಬಿಟ್ಲು.
ಒಂದು ನಿಮಿಷ, ಒಂದು ನಿಮಿಷ, ಹಾಂ ಹಾಂ.
ನಿಕ್ಕರ್ ಕಳೆದ್ಲು, ಅದೆಲ್ಲ ಹೇಳಿದ್ಲು.
ಬಿಡಿ ಬಿಡಿ ಅಷ್ಟೇ.
ಆ ರೀತಿ ಇದು ಮಾಡಬೇಡಮ್ಮ, ಹೆಣ್ಮಕ್ಳಿದ್ದು ಬಟ್ಟೆ ಹಾಕೋ, ದಯವಿಟ್ಟು ಪ್ಲೀಸ್ ಇದನ್ನು ಹಾಕೊಂಡ್ರೆ ಹಾಕೋ ಅಂತ ಹೇಳಿದ್ರೆ ಏನು ಮುಟ್ಟಕ್ಕೆ ರೆಡಿ ಇಲ್ಲ, ಎಲ್ಲ ನಮ್ಮ ಮೇಲೆ ಎಸೆದ್ಬಿಟ್ಲು ಬಟ್ಟೆ ಎಲ್ಲ.
ಅವಳು ಆಲ್ಮೆ ಹಲ್ಲೆ ಗಾಯಗಳಲ್ಲಾಗಿದ್ದಲ್ಲ, ಹೆಂಗಾಗಿದೆ ಅಂತ?
ಅದೆಲ್ಲಿ ಎಡಗಡೆ ಆಕಿಗೆ ನಾವು ಹಿಡ್ಯಕ್ಕೆ ಹೋದ್ವಲ್ಲ, ಬಲಗೈ ಈ ಕೈ ಹಾಕಿ ನಾನು ಹಿಂಗೆ ಹಿಡ್ಯಕ್ಕೆ ಹೋದೆ, ನನಗೆ ಎಡಗಡೆ ಬಂದು ಕಚ್ಚಿದ್ಲು. ಈಕೆ ನನಗೆ ಕಚ್ಚಿದ್ಲು ಅಂತೇಳಿ ಇವಳು ಜಕ್ಕೊಳಕ್ಕೆ ಹೋದ್ಲು, ಈಕೆಗೆ ಬಲಗಡೆ ಬಂದು ಈಕೆಗೆ ಹೊಟ್ಟೆ ಕಚ್ಚಿದ್ಲು. ಆಕೆ ರೇಖಾ ಹೊರಡಿ ಮೇಡಮ್ಗೆ ಕೊಡ್ತೀವಿ ಅಂತ ಆಕಿ ಹಿಡ್ಕೊಳಕ್ಕೆ ಹೋದ್ಲು, ಕೈಗೆ ಆಕಿ ಪೂರ್ತಿ ಗುದ್ದುಬಿಟ್ರು.
ಏನಿತ್ತಮ್ಮ ಆಕಿ ಉದ್ದೇಶ? ತಪ್ಪಿಸ್ಕೊಂಡು ಹೋಗೋದಿತ್ತಾ ಅಥವಾ?
ತಪ್ಪಿಸ್ಕೊಂಡು ಹೋಗೋದು ಉದ್ದೇಶದಿಂದ ಅವಳು ಹಂಗೆ ಮಾಡಿದಳ್ರಿ.
ನಿಮ್ಮ ಹೆಸರಮ್ಮ?
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಕಲಾವತಿ ಅಂತ, women police station sub inspector.
Okay ಅಮ್ಮ.